ಒಂದೇ ಟೈಮಲ್ಲಿ ಈಶಾ ಎಲ್ಲೆಲ್ಲಿ ಬರ್ತಾವ ಅವೆಲ್ಲ ಬಂದ್ ಮಾಡ್ತೀವಿ ನಾವು. ಮುಂದಿನ ದಿನಗಳಾಗಿ ಇದೇನನ್ನ ನಮ್ಗೇನು ನ್ಯಾಯ ಒದಗಿಸ್ಕೊಡಿಲ್ಲ ಅಂದ್ರೆ ಎಲ್ಲ ನಾವು ಹಳ್ಳಿಗಳಾಗ ಪೂರ್ವಭಾವಿ ಸಭೆ ಮಾಡ್ಕೊಂಡು ಹಳ್ಳಿಗಳಾಗ ವಿಸಿಟ್ ಹಾಕಿ ಏನೇನು ಇದೆಲ್ಲ ಅಕ್ರಮವಾಗಿ ಇದೆಲ್ಲ ಮಾಡ್ತಾ ಇದ್ರೆ ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಮತ್ತೆ ತಾಲೂಕು ಆಫೀಸಲ್ಲಿ ಹಿಂದೆ ರೆಕಾರ್ಡ್ ರೂಮ್ ಕಟ್ಸ್ಬೇಕು ಅಂತ ಹೇಳ್ಬಿಟ್ಟು ಈಶಾ ಅವ್ರು ಕಟ್ಸ್ಕೊಟ್ಟವ್ರು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಅದು ಕಟ್ಸ್ಕೊಂಡು ಇವತ್ತು ಅವ್ರು ಬೋರ್ಡ್ ಹಾಕಿದ್ದಾರೆ. ನಿಮಗೆ ಸರ್ಕಾರಕ್ಕೆ ಏನಾದ್ರು ದುಡ್ಡು ಗತಿ ಇಲ್ಲ ಅಂದ್ರೆ ನಾವು ಚಂದ ವಸೂಲಿ ಮಾಡಿ ಕೊಡ್ತೀವಿ ನಾವು. ಹಳ್ಳಿಗಳಾಗ ಏನು ನಾವು ಬಡವರು ಬಡವರು ಇರ್ತೀರಿ, ನಾವು ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ಕೊಡ್ತೀವಿ ಬೃಹತ್ತಾಗಿ ತಾಲೂಕು ಆಫೀಸ್ ಇಟ್ಕೊಳ್ಳಿ. ಅವ್ರ ಬೋರ್ಡ್ ಏನಕ್ಕೆ ಬೇಕು ನಮ್ಗೆ? ತೆಗೀರಿ ಫಸ್ಟ್. ಮೊನ್ನೆನೆ ಮ- ನಾವು ಮನವಿ ಮಾಡಿದಿರಿ, ನಾವು ನಾರಾಯಣ ಸ್ವಾಮಣ್ಣವರು ನಾವು ಎಲ್ಲ ಹೋರಾಟಗಾರರು ತೆಗಿತೀವಿ, ಅದನ್ನ ಪರಿಶೀಲನೆ ಮಾಡ್ತೀರಿ ಅಂತ ಹೇಳಿದ್ರೆ ಫಸ್ಟ್ ದಯವಿಟ್ಟು ತೆಗಿಬೇಕಿಲ್ಲ ಅಂದ್ರೆ ತಾಲೂಕು ಕಚೇರಿ ಮುಂದೆ ಕುತ್ಕೊಂತೀರಿ ನಾವು. ಅವ್ರ ಬೋರ್ಡ್ ಇಂದ ನಮ್ಗೇನು ಅವಶ್ಯಕತೆ ಇಲ್ಲ. ಫಸ್ಟ್ ಜನಗಳ ಸಮಸ್ಯೆನ ಬಗೆಹರಿಸೋದು ನೋಡಿ. ಮೂರ್ ಗಂಟೆವರೆಗೂ ಹಿಂದೆ ಇರ್ತಕ್ಕಂಥ ಸಂದರ್ಭ ಒಳಗಡೆ ಬಿಡದೆ ರೈತರನ್ನ ಈಶಾ ಕೆಲಸ ಮಾಡ್ಕೊಂಡು ಕುತ್ಕೊಂಡಿದ್ರು. ಅದಕ್ಕಾಗಿ ಬೋರ್ಡ್ ಹಾಕಿದ್ದಾರೆ. ದಯವಿಟ್ಟು ಅದನ್ನ ತೆರವುಗೊಳಿಸ್ಬೇಕು. ತಹಸೀಲ್ದಾರ್ ಸಾಹೇಬ್ರು, ಇವಾಗಿರೋ ತಹಸೀಲ್ದಾರ್ ಸಾಹೇಬ್ರು ಮೊನ್ನೆ ಮನವಿ ಮಾಡಿದ್ದೀವಿ, ಅದನ್ನ ಪ್ರಯತ್ನ ಮಾಡಿ. ಆಮೇಲೆ ಜನವರಿ ಒಂದನೇ ತಾರೀಕು ಬಂದ್ರೆ ನಂದಿ ಗಿರಿಧಾಮನ ನಿರ್- ನಿರ್ಬಂಧ ಇರ್ತದೆ. ಯಾಕೆ ಸ್ವಾಮಿ? ಗೌರ್ಮೆಂಟ್ ಆದಾಯ ಬರ್ತಂತ ಹೇಳ್ಬಿಟ್ಟ ಮೋದಿ ಮಸಿ ಮಾಡ್ತಾರಂತೆ ನಿರ್ಬಂಧ ಇರ್ತೀರಾ ತಾವು. ಇದ್ರಲ್ಲಿ ಏನ್ ಮಾಡ್ತಾ ಇದಾರೆ ಬಂದು ಅದೇ ಗಾಡಿಗಳು ಅದೇ ವೆಹಿಕಲ್ ಬಂದು ಇಲ್ಲಿ ಮೋಜಿ ಮಸ್ತಿ ಮಾಡ್ತಾ ಇದಾರೆ. ನಾನು ಎಸ್ ಪಿ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಅಲ್ಲಿ ಮೋಜಿ ಮಸ್ತಿ ಮಾಡ್ತಾರ ಅಂತ ತಡೀತೀರಾ? ಅದೇ ಜನಗಳನ್ನ ನಮ್ಮ ಹಳ್ಳಿ ಮೇಲೆ ತಂದು ಬಿಡ್ತೀರಾ ಸ್ವಾಮಿ. ಇವ್ರು ಏನ್ ಮಾಡ್ತಾ ಇದಾರೆ ಬಂದು ಮೋಜಿ ಮಸ್ತಿಗಳು ಮಾಡಿ ರಸ್ತೆಗಳಾಗ ನಮ್ಮ ತೋಟಗಳಾಗ ಹೊಲ ಗದ್ದೆಗಳಾಗ ನುಗ್ಗಿ ನಾವು ಮದ್ಯಪಾನ ಮಾಡಿ ನೋಡು ನಮ್ಮ ಪರಿಸ್ಥಿತಿಗಳು ನೋಡ್ರಿ ಸ್ವಾಮಿ ಬಂದು ಈ ತರ ಎಲ್ಲ ಮಾಡೋದು ತಪ್ಪು. ಬೆಟ್ಟಗಳು ಸೇರಿ ನಂದಿ ಬೆಟ್ಟ ಪಂಚಗಿರಿಗಳ ಧಾಮ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗಿರ್ತಕ್ಕಂಥ ಪ್ರವಾಸಿ ತಾಣಗಳು ನಮ್ದು. ಒಂದೇ ಒಂದು ಇಲ್ಲಿ ಭೋಗಿನಂದೀಶ್ವರ ಯೋಗಿನಂದೀಶ್ವರ ರಂಗಸ್ಥಳ ಇದೆ. ಅಲ್ಲಿ ಬಂದು ಏನೋ ದೇ- ದೇವ್ರಿಗೆ ಇಂಪ್ರೂವ್ ಮಾಡಿ ಸ್ವಾಮಿ, ಭಕ್ತಾದಿಗಳಿದ್ರೆ ಆಗ್ತಾವ್ರೆ. ಈಶಾದಲ್ಲಿ ಏನಿದೆ? ಈಶಾದಲ್ಲಿ ಅಲ್ಲಿ ಒಬ್ರು ಬರ್ತಾ ಇಲ್ಲ, ಎಲ್ಲ ಅಲ್ಲಿಗೆ ಹೋಗ್ತಾರೆ. ಬಸ್ಗಳು ಬೇರೆ ವ್ಯವಸ್ಥೆ ಅದಕ್ಕೆ. ಹಳ್ಳಿಗಳ ಬಸ್ಗಳೆಲ್ಲ ಹಾಕ್ಸಿ ಸ್ವಾಮಿ. ಓದೋ ಮಕ್ಕಳಿಗೆ ಓದಕ್ಕೆ ಬ- ಬರೋದಕ್ಕೆ ಹೋಗಕ್ಕೆ ಬ- ಬಸ್ಗಳಿಲ್ಲ ಟೈಮ್ ಸರಿಯಾಗಿ, ಅದ್ ಹಾಕ್ಸಿ. ಜಲಮೂಲಗಳನ್ನ ಮುಚ್ಚಾಕಿದ್ದಾರೆ. ನಮಗೆ ನಾವು ಅದರಿಂದ ಬದುಕು ಕಟ್ಕೊಂಡು ರೂಪ್ಸ್ ಜೀವನ ರೂಪಿಸ್ಕೊಂಡು ಬಂದಿರೋರು. ಆ ಜಲಮೂಲಗಳನ್ನ ಕೆರೆ ಕುಂಟೆಗಳಿಗೆ ಬರ್ತಕ್ಕಂಥ ಕಾಲುವೆಗಳನ್ನ ಮುಚ್ಚಾಕಿ ನೀವು ಅಕ್ರಮವಾಗಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಎಲ್ಲ ನಾವು ನೋಡಿ, ಇಲ್ಲಿ ಒಂದು ಆರ್ಡರ್ ಆಗಿದೆ ಬೆಂಗಳೂರಲ್ಲಿ. ಅದೇ ಪ್ರಭಾಕರನ್ ನಾವು ಜಲಮೂಲ ಮುಚ್ಚಾಕಿ ಕಟ್ಟಡ ಕಟ್ಟಡ ಡೆಮಾಲಿಷ್ ಮಾಡಿದ್ದಾರೆ ಬಿ ಬಿ ಎಂ ಪಿ ಇಂದ. ಇಲ್ಲಿ ಹೆಂಗ್ ಮಾಡಿ ಸ್ವಾಮಿ ಬಂದು ಜಲಮೂಲಗಳು ಎಲ್ಲರಿಗೂ ಒಂದೇ ಕಾನೂನಲ್ಲ ಮಾಡಿ. ಇದೇನ್ ಮಾಡ್ತಾ ಇದ್ದೀರಾ ನೀವು?
ಆಮೇಲೆ ಇನ್ನೊಂದು ಮಾಹಿತಿ, ಅಂಗಡಿಗಳಲ್ಲಿ ಏನೋ ಅಲ್ಲಿ ಅಂಗಡಿಗಳೇನೋ ಕಟ್ಕೊಂಡವ್ರಂತೆ ಸರ್ಕಾರಿ ಜಾಗಗಳಾಗ, ಅದಕ್ಕೆ ಬಾಡಿಗೆ ವಸೂಲಿ ಮಾಡ್ತಾವ್ರಂತೆ. ಅದೊಂದು ಅರ್ಜಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೆಲ್ಲ ಪರಿಶೀಲನೆ ಮಾಡಿ ಸೂಕ್ತವಾದ ನ್ಯಾಯ ಒದಗಿಸ್ಕೊಂಡಿಲ್ಲ ಅಂದ್ರೆ ಇನ್ನ ಎಷ್ಟು ಸಾವುಗಳಾಗ್ಬೇಕು. ದಯವಿಟ್ಟು ಜನ ನಾವು ಬಂದಿಗೆ ಕರೀತೀರಿ, ನಮ್ಮ ಹಳ್ಳಿ ಭಾಗದ ಜನಗಳು ಏನೇನ್ ತೊಂದರೆಗಳಾಗ್ತಾ ಇದ್ವೋ ದಯವಿಟ್ಟು ಎಲ್ಲ ಬಂದಕ್ಕೆ ಸಹಕರಿಸ್ಬೇಕು. ಬೃಹತ್ ಪ್ರತಿಭಟನೆ ಮಾಡೋ ಮುಖಾಂತರ ಇವ್ರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡೋಣ. ಇನ್ನೆಷ್ಟು ಆಕ್ಸಿಡೆಂಟ್ಗಳಾಗಿ ಇವತ್ತು ಅವರು ಮನೇಲಿ ಅಪಘಾತ ಆಗಿರ್ಬೋದು, ಸುಮ್ನೆ ನೋಡ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಈಶಾ ಫೌಂಡೇಶನ್ ಇಂದ ನಿಮ್ ಮನೆಗೆ ನೇರವಾಗಿ ಬರುತ್ತೆ. ಇವರಿಂದ ಭಾರಿ ಅನಾನುಕೂಲ ಆಗ್ತಾ ಇದೆ. ದಯವಿಟ್ಟು ಇದನ್ನ ಎಲ್ಲಾ ನಮ್ಮ ಹಳ್ಳಿ ಜನಗಳು ಏನಿದ್ದೀರಿ, ಎಲ್ಲಾ ರೈತರ ಮಕ್ಕಳು, ಸಾರ್ವಜನಿಕರು, ಕಾರ್ಮಿಕರು ಎಲ್ಲ ಬಂದು ಒಂದು ಸಹಕಾರ ಕೊಟ್ಟು ಎಲ್ಲಾ ಹಳ್ಳಿಗಳನ್ನ ಒಂದೇ ಟೈಮಲ್ಲಿ ಅದು ಕರೆ ಕೊಡ್ತೀವಿ. ಆ ಒಂದೇ ಟೈಮಲ್ಲಿ ಈಶಾ ಗಾಡಿಗಳನ್ನ ಬಿಡದೆ ಬಂದ್ ಮಾಡೋಣ. ನಮ್ಮ ಮೇಲೆ ಏನ್ ಕೇಸ್ಗಳಾಗ್ತಾರೋ ಏನ್ ಮಾಡ್ತಾರೋ ಅದು ನೆ- ಮುಂದೆ ನಾವು ಹೋರಾಟ ಮಾಡಕ್ ಸಿದ್ಧವಾಗಿದ್ವಿ. ಈ ನಾಲ್ಕು ಮಾತು ಹೇಳಿ ನಮ್ಮ ಮಾತುಗಳನ್ನ ಮುಗಿಸ್ತಾ.